ದೇಶದ ಸುರಕ್ಷತೆ ಬಗ್ಗೆ ಚಿಂತೆ ಇಲ್ಲ. ಖರ್ಗೆ ಸಾಹೇಬರು ಹೋಗಿ ಹೇಳ್ಯಾರ ರಾಜಸ್ಥಾನದಾಗ ಆರ್ಟಿಕಲ್ ತ್ರೀ ಸೆವೆಂಟಿ ಒನ್ ಅಂತ ಹೇಳ್ಯಾರ, ಅದು ಸೆವೆಂಟಿ ಅಂತ ಹೇಳಿಲ್ಲ. ಆರ್ಟಿಕಲ್ ತ್ರೀ ಸೆವೆಂಟಿ ಒನ್ಗೂ ರಾಜಸ್ಥಾನಗೂ ಏನು ಸಂಬಂಧ? ನಾ ಇಲ್ಲದೆ ನಿಮಗ ನಾ ನಿಮಗೊಂದು ಪ್ರಶ್ನೆ ಕೇಳ್ತೀನಿ, ನೀವೆಲ್ಲ ಉತ್ತರ ಹೇಳ್ಬೇಕು. ಕಾಶ್ಮೀರ ನಮಗೆ ಸಂಬಂಧ ಐತೋ ಇಲ್ಲೋ? ಕಾಶ್ಮೀರ ನಮ್ಮ ದೇಶದ ಅವಿಭಾಜ್ಯ ಅಂಗ ಹೌದೋ ಅಲ್ಲೋ? ಕಾಶ್ಮೀರದ ನಮಸ್ತೆ ಶಾರದಾದೇವಿ, ಕಾಶ್ಮೀರ ಪುರವಾಸಿನಿ ಅಂದ್ರೆ ಶಾರದಾದೇವಿ ಇರುವಂತ ನಾಡು ಕಾಶ್ಮೀರ ಅಂತ ಹೇಳ್ತೀವೋ ಇಲ್ಲೋ? ಕಾಶ್ಮೀರದ ಸೇಬು ಹಣ್ಣು ತಿಂತೀವೋ ಇಲ್ಲೋ? ಭಾರತದ ಹೌದೋ ಅಲ್ಲೋ ಕಾಶ್ಮೀರ? ಅಲ್ಲಿ ಎರಡು ಧ್ವಜ ಇರ್ಬೇಕಾ? ಎರಡು ಧ್ವಜ ಇರ್ಬೇಕಾ? ನಮ್ದೊಂದು ಧ್ವಜ, ಹಸಿರದೊಂದು ಧ್ವಜ ಹಚ್ತಿದ್ರು. ಭಾರತದ ಸಂವಿಧಾನ ಎರಡು ಇರ್ಬೇಕಾ, ಒಂದಿರ್ಬೇಕಾ? ಅಲ್ಲಿ ಎರಡಿದ್ದು. ಆಡಳಿತ ನಡೆಸುವ ವಿಧಾನ ಇಡೀ ದೇಶದಾಗ ಒಂದಿರ್ಬೇಕಾ, ಎರಡು ಇರ್ಬೇಕಾ? ಅಲ್ಲಿ ಎರಡಿದ್ದು. ಭಾರತದ ಕಾನೂನು ಜಾರಿ ಆಗ್ತಿರ್ಲಿಲ್ಲಲ್ಲೇ. ಭಯೋತ್ಪಾದಕರು ಕಾಶ್ಮೀರದಿಂದ ಒಳಗೆ ಬರ್ತಿದ್ರು, ಕಾಶ್ಮೀರದಿಂದ ಒಳಗೆ ಬರ್ತಿದ್ರು, ಕಾಶ್ಮೀರದಿಂದ ಒಳಗೆ ಬಂದು ದೇಶದೊಳಗೆ ಬಾಂಬ್ ಹಾಕ್ತಿದ್ರು. ಈ ಆರ್ಟಿಕಲ್ ಮುನ್ನೂರ ಎಪ್ಪತ್ತು ಹೋದ್ಮೇಲೆ ಕಾಶ್ಮೀರಕ್ಕೆ ಆರಾಮ್ ಹೋಗಿ ಬರ್ಬೋದು ನೀವೀಗ, ಏನೇನೇನೇನು ತೊಂದರೆ ಇಲ್ಲ. ಸ್ವಿಟ್ಜರ್ಲ್ಯಾಂಡ್ಗಿಂತ ಚಲೋ ಆಗ್ಯದ ಕಾಶ್ಮೀರ, ನಿಮ್ಗೆ ನೆನಪಿರಲಿ. ಆ ಕಾಶ್ಮೀರದೊಳಗೆ ಬಾಂಬ್, ಅದಕ್ಕಿಂತ ಮೊದಲು ಏನಾಗ್ತಿತ್ತು, ಅಲ್ಲಿ ಬರ್ತಿದ್ರು, ಒಳಗೆ ಹೊಕ್ಕೋತಿದ್ರು ಎಲ್ಲರ. ಸೈನ್ಯದ ಮೇಲೆ ಕಲ್ಲು ಹೊಡೆಯೋದು, ಸೈನ್ಯದ ಮೇಲೆ ಬಾಂಬ್ ಹಾಕೋದು, ಕಲ್ಲು ಹೊಡಕು ಹೊಡಿಸ್ಕೊಂಡು ನಮ್ಮ ಸೈನಿಕರು ಸತ್ತಾರ ಸ್ನೇಹಿತರೆ, ತಗೊಂಡು ಬಿದ್ದಾರೆ ನಮ್ಮ ಸೈನಿಕರು. ನಾವು ಬಂದ ಮೇಲೆ ಇದನ್ನ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಅಲ್ಲಿ ಇಲ್ಲಿ ಉಳಿದವರು ಪುರಿದಾಗ ಊರಿದಾಗ ಬಂದ್ರು, ಪುಲ್ವಾಮಾದಾಗ ಬಂದ್ರು. ಬಂದು ಏನ್ ಮಾಡಿದ್ರು? ಬಾಂಬ್ ಹಾಕಿದ್ರು. ಬಾಂಬ್ ಹಾಕಿದ ಮೇಲೆ ಅವ್ರು ತಿಳ್ಕೊಂಡಿದ್ರು, ಮೊದಲು ನಂಗೆ ಮೇಣಬತ್ತಿ ಹಚ್ಚಿ ಸುಮ್ಮಿರ್ತಾರೆ ನರೇಂದ್ರ ಮೋದಿ ಅವರಂತ. ಮೊದಲೇನು ಮಾಡ್ತಿದ್ರು? ಮುಂಬೈದಾಗ ಬಾಂಬ್, ಪುಣೆದಾಗ ಬಾಂಬ್, ಬೆಸ್ಟ್ ಬೇಕ್ರಿ ನೆನಪು ಹೇಳ್ಕೋರಿ, ಲುಂಬಿನಿ ಪಾರ್ಕ್ ಹೈದರಾಬಾದಾಗ, ಡೆಲ್ಲಿಯ ಸರೋಜಿನಿ ಮಾರ್ಕೆಟ್ನಾಗ ಹತ್ತು ವರ್ಷದೊಳಗೆ ಪ್ರತಿ ವರ್ಷಕ್ಕೆ ಎರಡು ಮೂರು ದೊಡ್ಡ ದೊಡ್ಡ ಬಾಂಬ್ ಘಟನೆಗಳಾಗ್ತಿದ್ದು. ನಾವೇನು ಮಾಡ್ತಿದ್ವಿ? ಸ್ವಾಮಿನಾರಾಯಣ್ ಟೆಂಪಲ್, ಸಂಕಟ ವಿಮೋಚನ ಮಂದಿರ ಕಾಶಿ ಒಳಗ ನಾವೇನು ಮಾಡ್ತಿದ್ವಿ? ಮೇಣಬತ್ತಿ ಹಚ್ತಿದ್ವಿ. ಅಮೇರಿಕಾಕ್ಕೆ ಹೋಗಿ ಹೇಳ್ತಿದ್ವಿ, ನಮ್ಮ ಮೇಲೆ ಬಾಂಬ್ ಹಾಕ್ಯಾರ. ಅವರು ಹೇಳ್ತಿದ್ದೆ, ನಾವು ಹೇಳ್ತೀವಿ ನಡಿಪ ಅಂತ, ನಾವು ಬರ್ತಿದ್ವಿ. ಹಿಂಗಾಗಿ ಜಗತ್ತಾಗೂ ಕಿಮ್ಮತ್ತು ಕೊಡ್ತಿದ್ದಿಲ್ಲ ನಮಗೆ. ಅದೇ ರೀತಿ ಮೋದಿಯವರು ಬಂದ ಮೇಲೂ ಮಾಡಿದ್ರು.
ಯಾವ ಟೆರರಿಸ್ಟ್ ಬಂದಿಲ್ಲ ಹೊಡೆದು ಹೋಗಿ ವಾಪಸ್ ಪಾಕಿಸ್ತಾನಕ್ಕೆ ಹೋಗಿದ್ರ ಅವ್ರ ಬೆನ್ನ ಹತ್ತಿ ಅವ್ರ ಮನಿ ಹೊಕ್ಕು ಹೊಡೆದಂತಹದ್ದು ನಮ್ಮ ಸರ್ಕಾರ ಸ್ನೇಹಿತರೆ. ಏರ್ ಸ್ಟ್ರೈಕ್ ಮಾಡ್ಬೇಕಾದ್ರೆ ಕ್ಯಾಪ್ಟನ್ ಅಭಿನಂದನ್ ಸಿಕ್ಕದ್ ನೆನಪಿರ್ಬೇಕು ನಿಮಗೆ, ಅಲ್ಲಿ ಹೋಗಿ ಸಿಕ್ಕಾಕೊಂಡಿದ್ರು. Congress ಬಹಳ ಖುಷಿಯಾಗಿತ್ತು. ಸತ್ಯ ಹೇಳ್ತೀನಿ ನಿಮಗೆ, ಅಭಿನಂದನ್ ಸಾಯ್ತಾನ, ನಾವು ಅದನ್ನ ಅವಂದ ಫೋಟೋ ಹಿಡ್ಕೊಂಡು ಇಡೀ ದೇಶಾದ್ಯಂತ ಹೋಗಿ ಮೋದಿನ ತೆಳಗಿಳಿಸ್ಬೋದು. ನರೇಂದ್ರ ಮೋದಿ ಅವರು ಹೇಳಿದರು, ಅಮೆರಿಕಾದಿಂದ ಹಿಡ್ಕೊಂಡು ರಷ್ಯಾದಿಂದ ಹಿಡ್ಕೊಂಡು ಬಾಕಿ ಎಲ್ಲ ದೇಶಕ್ಕೂ ಹೇಳಿದರು, ಆ ಅಭಿನಂದನ್ ಏನಾದರೂ ಇಪ್ಪತ್ನಾಲ್ಕು ತಾಸ್ನಾಗ ನಮ್ಮ ದೇಶದಾಗ ಜೀವಂತವಾಗಿ ಸುರಕ್ಷಿತವಾಗಿ ಸಂಪೂರ್ಣ ಸ್ವ ಗಟ್ಟಿಮುಟ್ಟಾಗಿ ಬರಲಿಲ್ಲ ಅಂತಂದ್ರ ಜಗತ್ತಿನ ಭೂಪಟದಿಂದ ಕಾಶ್ ಪಾಕಿಸ್ತಾನವನ್ನ ಅಳಿಸಿ ಹಾಕ್ತೀನಿ ಅನ್ನುವಂಥ ಮಾತನ್ನು ಹೇಳಿದರು. ಬಾಲ ಮುದುಡಿಕೊಂಡು ತಂದು ಬಿಟ್ರು ಅಭಿನಂದನ್. ಇದು ಇವತ್ತಿನ ಭಾರತ ಸ್ನೇಹಿತರೆ. ಇದು ಬದೇ ಎಷ್ಟ ಮಾಡಿಲ್ಲ, ಸುರಕ್ಷತೆ ಇಲ್ಲ, ಸುರಕ್ಷತೆಯ ಪರಿಣಾಮ. ನಕ್ಸಲ್ ಬಂದ್ರೆ ಬಾಂಬ್ ಹಾಕ್ತಿದ್ರು, ಅದು ಬಂದಾಗಿದೆ ಈಗ ನೈಂಟಿ ಪರ್ಸೆಂಟ್ ಬಂದಾಗಿದೆ. ಇನ್ನೊಂದು ಹತ್ತು ಪರ್ಸೆಂಟ್ ಉಳಿದವ್ರು ಅವ್ರನ್ನೂ ಕತ್ತರಿಸಿ ಹಾಕ್ತೀವಿ ನಾವು, ಬಿಡುದಿಲ್ಲ. ಯಾರು ದೇಶದ ವಿರುದ್ಧವಾಗಿ ಮಾಡ್ತಾರ, ಯಾರು ದೇಶದ ಅಮಾಯಕ ನಾಗರಿಕರನ್ನ ಕೊಲ್ತಾರ, ಯಾರು ದೇಶದ ವಿರುದ್ಧ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳ್ತಾರ, ಅವರನ್ನ ಅವರ ಕೈಯನ್ನ ನಮ್ಮ ಸರ್ಕಾರ ಕಾನೂನಾತ್ಮಕವಾಗಿ ಕತ್ತರಿಸಿ ಹಾಕ್ತದೆ ಅನ್ನುವಂಥ ಸ್ಪಷ್ಟ ಸಂದೇಶವನ್ನು ನಾನು ಕೊಡ್ಲಿಕ್ಕೆ ಬಯಸ್ತೇನೆ. ಕೂಡ್ರಿ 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 ಕೂಡ್ರಿ, ನಾ ಮಾತಾಡ್ತ ಲಾಸ್ಟ್ ನಿಮ್ಮ ಮಾತು ಕೇಳ್ತೇನೆ. ಕೇ ಕುಂದ್ರಿ ಕುಂದ್ರಿ, ಆಮೇಲೆ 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 ನಿಮ್ಮ ಪ್ರಶ್ನೆಗೆ ಉತ್ತರ ಕೊಟ್ಟು ಹೋಗ್ತೇನೆ. ಹ್ಮ್ ಇದ್ರ ಮೇಲೆ ಸುಳ್ಳು ಹೇಳು ದೇಶಕ್ಕೆ. ಆ ಆರ್ಟಿಕಲ್ ಎಪ್ಪತ್ತೊಂದು ಇಲ್ಲಿ ಯಾಕೆ ಬಂದು ಹೇಳ್ತೀರಿ ಅಂತ ಕೇಳ್ಯಾರ ಅವತ್ತು ರಾಜಸ್ಥಾನದ ಖರ್ಗೆ ಅವರು. ದೇಶಕ್ಕೆ ಕಾಶ್ಮೀರ ಸಂಬಂಧ ಇಲ್ಲ, ಮತ್ತೇನು ಸುಳ್ಳು ಹೇಳುದು? Guarantee guarantee. ಜಾಗ ಇಲ್ಲಲ್ಲ, ಬಸ್ಸ ಬಿಡಾಕತ್ತಿಲ್ಲ, ಪಂಕ್ಚರ್ ಆದ್ರೆ ಹಾಕಕ್ ಸ್ಟೆಪ್ನಿ ಇಲ್ಲ. Congress ಸ್ಟೆಪ್ನಿ ಪಾರ್ಟಿ ಆದ್ರೆ ಸ್ಟೆಪ್ನಿನೇ ಇಲ್ಲ. ಹತ್ತು ಕೆ ಜಿ ಅಕ್ಕಿ ಬೇಕಾ ಬೇಡವಾ? ಐದು ಕೆ ಜಿ ಯಾರು ಕೊಡಕತ್ತಾರ? ಯಾರು ಕೊಡ್ತಾ ಇದ್ದಾರೆ? ಫೋಟೋ ಯಾರದ ಪೇಪರ್ನಾಗ? ಮತ್ ಎಂಥ ಸುಳ್ಳು ಬುರುಕರು ಅಂತಂದ್ರ, ನಾವೇನ್ ರಾಮ ಮಂದಿರದ ಅಕ್ಕಿ ಕಾಳು ಕೊಟ್ವಲ್ಲ, ಆ ರಾಮ ಮಂದಿರದ ಅಕ್ಕಿ ಕಾಳು ಅವ್ರ ಅವ್ರ ಅನ್ನ ಭಾಗ್ಯದ ಅಕ್ಕಿ ಅಂತ.
ನಾಚಿಗೆ, ಮಾನ, ಮರ್ಯಾದೆ ಸ್ವಲ್ಪ ಏನಾರು ಇದ್ರೆ ಈ ನಮೂನೆ ಸುಳ್ಳು ಹೇಳೋದಿಲ್ಲ. ಒಂದು ಊರಾಗ ಒಂದು ಸ್ಪರ್ಧಾ ನಡೆದಿತ್ತಂತ, ಸುಳ್ಳು ಹೇಳೋ ಸ್ಪರ್ಧೆ. ಯಾರು ಚಲೋ ಸುಳ್ಳು ಹೇಳ್ತಾರೆ ಅವ್ರಿಗೊಂದು ಪ್ರೈಸ್. ಮೊದಲು ಡಿ ಕೆ ಶಿವಕುಮಾರ್ ಬಂದ್ರಂತ. ಮೂವತ್ತು ವರ್ಷದ ಹಿಂದೆ ನಮ್ಮ ಮನೆ ಮುಂದಿನ ಬಾವ್ಯಾಗ ನಮ್ಮ ಅಜ್ಜನ ವಾಚ್ ಬಿದ್ದಿತ್ತು ಅಂದ್ರಂತ. ಮೊನ್ನೆ ಬಾವಿ ಬಳಸಿದ್ವಿ, ವಾಚ್ ಸಿಕ್ತು, ವಾಚ್.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.